ಬೆಂಗಳೂರಿನಲ್ಲಿ ಒಂದು ಕಡೆ ನಾನು ಹೋಗಿದ್ದೆ, ಒಂದು ಅಪಾರ್ಟ್ಮೆಂಟ್ನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ 500-600 ಮನೆಗಳಾಗ್ತವೆ ಎಲ್ಲ ಸಮುಚ್ಚಯ ಸೇರಿದರೆ. ಅಲ್ಲಿ ಒಬ್ಬನೇ ಹಾಲು ಸಪ್ಲೈ ಮಾಡ್ತಾನೆ. ಅವನು ಈ ನಂದಿನಿ ಇಲ್ಲಿಂದ ಹಾಲು ತಂದು ಹಾಲು ಕೊಡ್ತಾನೆ. ಅವನಿಗೆ 2 ರೂಪಾಯಿ 3 ರೂಪಾಯಿ ಕಮಿಷನ್ ಸಿಗ್ತದೆ. ಅವನು ತನ್ನ ಅಕೌಂಟಿಗೆ ದುಡ್ಡು ತೊಳೆದ್ರೆ ಅವ್ನಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವನಿಗೆ 2 ರೂಪಾಯಿ ಕಮಿಷನ್ದಲ್ಲಿ ಉಳಿಯೋದೆಷ್ಟು? ಆ್ಯಂಡ್ ಆಫ್ಟರ್ ಆಲ್ ಹಾಲು ಇತ್ಯಾದಿಗೆ GSTನೂ ಇಲ್ಲ. ಆದರೆ ಹೇಳ್ತಾ ಇರೋದೇನು ಅಂತಂದರೆ, ಫೂಲಿಶ್ಲಿ ಕೇಂದ್ರ ಸರ್ಕಾರದ್ದು ಅಂತ. ಇವರು ಕೊಡಲಿಕ್ಕೆ ಎರಡು ಕಾರಣ ಇದೆ. ಸರ್ಕಾರ ದಿವಾಳಿ ಎದ್ದಿದೆ, ಕರ್ನಾಟಕ ಸರ್ಕಾರ ದಿವಾಳಿ ಎದ್ದಿದೆ, ದುಡ್ಡಿಲ್ಲ. ನಮ್ಮ ಕ್ಲಿನಿಕ್ದ doctors, whether they are on contract or regular, ಅಲ್ಲಿರೋ ಫಾರ್ಮಾಸಿಸ್ಟ್ಗಳು, ನರ್ಸಿಂಗ್ ಸ್ಟಾಫ್ಗಳು ಯಾರಿಗೂ ಪೇಮೆಂಟ್ ಅಂದರೆ ದುಡ್ಡು ಕೊಡ್ತಾ ಇಲ್ಲ. ಒಂದೇ ಒಂದು ರಾಜ್ಯದಲ್ಲಿ ಔಷಧಿ, ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಸಿಗ್ತಾ ಇಲ್ಲ. ಉಳಿದಿದ್ದೆಲ್ಲ ರಾಯರೆಡ್ಡಿ ಅವರು, ಪರಮೇಶ್ವರ್ ಏನು ಹೇಳಿದ್ದಾರೆ ನಿಮ್ಗೆ ಗೊತ್ತಿದೆ, ನಾನು ಅದಕ್ಕೆ ಹೋಗಕ್ಕೆ ಹೋಗಲ್ಲ ಈಗ. ಆಮೇಲೆ subsequently if you ask question I will talk on that. ಇವರಿಗೆ ದುಡ್ಡಿಲ್ಲ, ಅದಕ್ಕೆ 0.1% GST 20 ಮತ್ತು 40 ಲಕ್ಷದಿಂದ 1.5 ಕೋಟಿವರೆಗೆ ಟರ್ನ್ ಓವರ್ ಇದ್ದರೆ 0.5% GST ರಾಜ್ಯ ಸರ್ಕಾರಕ್ಕೆ ಸಿಗ್ತದೆ. ಇದರ ಆಸೆಗಾಗಿ ಈ ಒಂದು ರೀತಿಯಲ್ಲಿ ದಿವಾಳಿ ಎದ್ದಂಥ ಈ ಸರ್ಕಾರ ಆ 0.5%ದ ದುರಾಸೆಗಾಗಿ ಇವರಿಗೆ ನೋಟಿಸ್ ಕೊಟ್ಟಿದೆ. ಅದರಲ್ಲಿ ಅನೇಕರು ಕವರೇ ಆಗೋದಿಲ್ಲ. They are not covered, they are not in GST ಅಂಥವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ತಮ್ಮ ದಿವಾಳಿತನವನ್ನು ಮುಚ್ಚಲಿಕ್ಕೆ ಕೇಂದ್ರ ಸರ್ಕಾರದ ಒಂದು ಹೆಸರನ್ನು ಇದರಲ್ಲಿ ತರ್ತಾ ಇದ್ದಾರೆ. GST ಕೌನ್ಸಿಲ್ದಲ್ಲಿ 2/3 ಓಟು ಸ್ಟೇಟದ್ದು ಇರ್ತದೆ, 1/3 ಓಟು ಕೇಂದ್ರ ಸರ್ಕಾರದ ಇರ್ತದೆ. ನೀವು ಡೆಲ್ಲಿಗೆ ಬರಲ್ಲ, ಪ್ರಧಾನಮಂತ್ರಿಗಳ ಸಭೆ ಕರೆದ್ರೆ ಬರೋದಿಲ್ಲ, ನೀತಿ ಆಯೋಗ ಕರೆದ್ರೆ ಬರೋದಿಲ್ಲ, GST ಕೌನ್ಸಿಲ್ಗೂ ಸಹಿತ ಯಾರನ್ನೋ ಮಂತ್ರಿನ ಕಳಿಸ್ತೀರಿ, ಹಣಕಾಸು ಖಾತೆ ನಿಮ್ಮ ಕೈಯಲ್ಲಿ ಇಟ್ಟುಕೊಂಡು ಇಲ್ಲೇ ಸುಳ್ಳು ಹೇಳುವಂಥದ್ದು ನಿಮ್ಮ ಒಂದು ಅಭ್ಯಾಸ ಆಗಿದೆ. ಪ್ರಧಾನಮಂತ್ರಿಗಳು ಬಹಳ ಪರಿಶ್ರಮವನ್ನು ಪಟ್ಟು ಡಿಜಿಟಲ್, ಈ ಚಿದಂಬರಮ್ಮು ಸಿದ್ದರಾಮಯ್ಯನವರು ಸೇರಿದಂತೆ ಈ ಡಿಜಿಟಲ್ ಎಕಾನಮಿ ಬಗ್ಗೆ ಪ್ರಧಾನಮಂತ್ರಿಗಳು ಮಾತನಾಡಿದಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಇಲ್ಲಿ ಅನಕ್ಷರಸ್ಥರಿದೆ, ಯಾರು ಮಾಡ್ತಾರೆ, ಆಗಲ್ಲ, ಇತ್ಯಾದಿ ಇತ್ಯಾದಿ ಎಲ್ಲ ಬರೆದಿದ್ರು. ಚಿದಂಬರಂ ಅಂತೂ ಒಂದು ಆರ್ಟಿಕಲ್ ಬರೆದಿದ್ರು. ಆದರೆ ಪ್ರಧಾನಮಂತ್ರಿಗಳು ಇದನ್ನು ಸಿದ್ಧ ಮಾಡಿ ತೋರಿಸಿದ್ದಾರೆ. ನಮ್ಮದು ಇವತ್ತು ಟ್ರಾನ್ಸಾಕ್ಷನ್ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ನಮ್ಮ ಟೋಟಲ್ ಟ್ರಾನ್ಸಾಕ್ಷನ್ ಇನ್ ಡಿಜಿಟಲ್ UPIದಲ್ಲಿ 650.26 ಮಿಲಿಯನ್ ಟ್ರಾನ್ಸಾಕ್ಷನ್ಸ್ ಆಗಿದೆ ಮತ್ತು 7 ಕಂಟ್ರಿಗಳಲ್ಲಿ ಇದು ಕವರ್ ಆಗ್ತಾ ಇದೆ. ವೀಸಾದಲ್ಲಿ 639 ಮಿಲಿಯನ್ ಆಗಿದೆ, ಅವರು 200 ಕಂಟ್ರಿಯಲ್ಲಿದೆ. ಅಂದರೆ ಇಷ್ಟು ಪ್ರಮಾಣದಲ್ಲಿ ನಮ್ಮ ಡಿಜಿಟಲ್ ಎಕಾನಮಿ ಸಕ್ಸಸ್ ಆಗಬೇಕಾದ್ರೆ ಕೊಟ್ಟಿರುವಂತಹ